ಬಸ್ಸು ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನೀಗ ಮಧುಗಿರಿ ತುಮಕೂರು ಹಾಗೂ ಗೌರಿಬಿದನೂರು ಹೈವೇ ಹತ್ರ ಇದ್ದೀನಿ. ಎರಡು ತಿಂಗಳಲ್ಲಿ ಈ ರೋಡ್ ಓಪ್ನಿಂಗ್ ಇದೆ ಅಂತೆ. ಏನೇನು ಮಾಡಿದ್ದಾರೆ, ಹೇಗೆ ಮಾಡಿದ್ದಾರೆ ಅಂತ ಇವಾಗ ಹೈವೇ ರಿವ್ಯೂ ಮಾಡ್ತಾ ಹೋಗೋಣ. ಯಾರೂ ಮಾಡಿರಲ್ಲ ಅನಿಸುತ್ತೆ. ಫಸ್ಟ್ ಟೈಮ್ ನಾನು ಈ ರಿವ್ಯೂ ಮಾಡ್ತಾಯಿದ್ದೀನಿ, ರೋಡ್ ರಿವ್ಯೂ, ಹೈವೇ ರಿವ್ಯೂ. ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ ಈಗ ಗೌರಿಬಿದನೂರು ತುಮಕೂರು ಹೈವೇ ನೋಡಿ, ಹೊಸ್ದಾಗಿ ಆಗಿದೆ. ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಎರಡು ಲೇನ್ ಇದು. ಈ ಕಡೆ ಒಂದು ಬಸ್ ಹೋಗ್ಬೋದು, ಆ ಕಡೆ ಒಂದು ವೆಹಿಕಲ್ ಹೋಗ್ಬೋದು, ಬಸ್ ಅಥವಾ ಲಾರಿ ಯಾವುದಾದ್ರೂ ವೆಹಿಕಲ್. ಮಧ್ಯದಲ್ಲಿ ಲೇನ್ ಮಾರ್ಕ್ ಇದೆ. ಎರಡು ಲೇನಲ್ಲಿ ಮಾಡಿದ್ದಾರೆ ಇದು. ಈ ಕಡೆ ಎರಡು ಲೇನು, ಮಧ್ಯದಲ್ಲಿ ಡಿವೈಡ್ರು, ಆ ಕಡೆ ಎರಡು ಲೇನು. ಲೇನ್ ಮಾರ್ಕ್ ಏನೋ ಹಾಕಿದ್ದಾರೆ. ಸ್ವಲ್ಪ ಜನಕ್ಕೆ ಲೇನ್ ಅಂದರೆ ಗೊತ್ತಿರಲ್ಲ, ಅದಕ್ಕೆ ತೋರಿಸ್ಬಿಡ್ತೀನಿ. ಲೇನ್ ಅಂದರೆ ಇದು, ನೀವು ಅಬ್ಸರ್ವ್ ಮಾಡಿರ್ತೀರ, ರೋಡ್ ಮಧ್ಯದಲ್ಲಿ ಈ ಥರ ಮಾರ್ಕ್ ಇರುತ್ತೆ. ನಾವು ಯಾವುದಾದ್ರೂ ಸಿಟಿಯಲ್ಲಿ ಹೋಗ್ಬೇಕಾದ್ರೆ ಲೇನ್ ಒಳಗಡೆನೇ ಹೋಗ್ಬೇಕಲ್ವ? ಈ ಕಡೆಯಿಂದ ಈ ಕಡೆ, ಈ ಲೇನಿಂದ ಆ ಕಡೆಗೆ ಒಂದು ವೆಹಿಕಲ್ಲು, ಆ ಲೇನಿಂದ ಈ ಕಡೆ ಒಂದು ವೆಹಿಕಲ್ಲು. ಆದರೆ ಲೇನ್ ಮೇಲೆ ರೇಡಿಯಮ್ ಚಿಪ್ ಇಲ್ಲ. ಲೇನ್ ಮೇಲೆ ರೇಡಿಯಮ್ ಚಿಪ್ ಹಾಕ್ತಾರೆ. ಯಾಕೆ ಅಂದರೆ ಅದು ನೈಟ್ ಹೊತ್ತು ಹೋಗ್ಬೇಕಾದ್ರೆ ತುಂಬ ಅನುಕೂಲ ಆಗುತ್ತೆ. ಲೇನ್ ಮೇಲೆ ರೆಡ್ ಕಲರ್ ಚಿಪ್ಪು, ಈ ಸೈಡ್ಸಲ್ಲಿ ಸೈಡಲ್ಲಿ ಈ ಈ ಲೇನ್ ಮೇಲೆ ಉದ್ದವಾಗಿರುತ್ತೆ, ಈ ಲೇನ್ ಮೇಲೆ ಯೆಲ್ಲೋ ಕಲರ್ ಚಿಪ್ ಬರುತ್ತೆ. ನಾವು ನೈಟಲ್ಲಿ ಹೋಗ್ಬೇಕಾದ್ರೆ ಕತ್ಲಲ್ಲಿ ನಮ್ಮ ವೆಹಿಕಲ್ ಲೈಟ್ ಏನಾದರೂ ಆಫ್ ಆಗಿಬಿಟ್ರೆ ಆ ರೇಡಿಯಮ್ ಚಿಪ್ಸ್ ಇದೆಯಲ್ಲ, ಅವು ತುಂಬ ಹೆಲ್ಪ್ ಮಾಡುತ್ತೆ ನಮಗೆ ಮಳೆ ಬರೋ ಟೈಮಲ್ಲಿ ಮತ್ತು ನೈಟ್ ಟೈಮಲ್ಲಿ. ತುಂಬ ಪ್ಲ್ಯಾಂಡಾಗಿ ಇಂಜಿನಿಯರ್ಸು ಮತ್ತು ಕಾಂಟ್ರಾಕ್ಟರು ಮಾಡಿದ್ದಾರೆ ಅನಿಸುತ್ತೆ ಈ ಒಂದು ಹೈವೇನ. ಆ ಒಂದು ಚಿಪ್ ಹಾಕಿದ್ರೆ ಒಳ್ಳೇದಾಗುತ್ತೆ, ರೇಡಿಯಮ್ ಚಿಪ್ಪು. ಮತ್ತು ಆ ಎರಡು ಲೇನ್ ಆದಮೇಲೆ ಇದು ಸೈಡ್ಗೆ ಗ್ಯಾಪ್ ಬಿಟ್ಟಿದ್ದಾರೆ. ಈ ಗ್ಯಾಪ್ ಏನಕ್ಕೆ ಬಿಡ್ತಾರೆ ಅಂದರೆ, ಯಾವುದಾದ್ರೂ ಪೆಟ್ರೋಲು ಅಥವಾ ವೆಹಿಕಲ್ಸ್ ಪಂಚರ್ ಆದರೆ ಸೈಡಲ್ಲಿ ನಿಲ್ಸ್ಕೊಳ್ಳೋಕ್ಕೆ ಈ ಒಂದು ಗ್ಯಾಪ್ ಇರುತ್ತೆ. ಇದಕ್ಕೂ ಅನುಕೂಲ ಆಗಿದೆ. ತುಂಬ ಇಷ್ಟ ಆಯಿತು ನನಗೆ ಹೈವೇ. ಚೆನ್ನಾಗಿ ಪ್ರೀ ಪ್ಲ್ಯಾಂಡಾಗಿ ಮಾಡಿದ್ದಾರೆ. ಶೆಲ್ಟ್ರು ಈ ಥರ ಇದೆ. ನಾವು ಒಂದ್ಸರಿ ಕೂತ್ಕೊಂಡ್ಬಿಡೋಣಪ್ಪ. ಚೆನ್ನಾಗೇ ಮಾಡಿದ್ದಾರೆ ಗುರು. ಒಳ್ಳೆ ಗೇಜ್ ಇದೆ. ಗೇಜ್ ಇರೋದ್ರಿಂದ ಕೂಲಿಂಗ್ ಶೀಟ್ಸ್ ಹಾಕಿ ಮಾಡಿದ್ದಾರೆ. ಚೆನ್ನಾಗಿದೆ ಶೆಲ್ಟ್ರು.
ಗುರುವೇ, ಹಳ್ಳಿ ಸ್ಟಾರ್ಟ್ ಆಗಿದ ತಕ್ಷಣ ಈ ಥರ ಯೆಲ್ಲೋ ಕಲರ್ ಗ್ರಿಲ್ಸ್ ಹಾಕಿದ್ದಾರೆ. ಇದು ಭಾರಿ ಗೇಜ್ ಐತೆ ಗುರು, ಸಖತ್ ಗೇಜ್ ಐತೆ ಇದು. ಎಲ್ಲ ಕಡೆ ಫುಟ್ಪಾತ್ ನೋಡಿ ಈ ಥರ ಇದೆ ಫುಟ್ಪಾತು. ಗ್ರಿಲ್ ಏನಕ್ಕೆ ಹಾಕಿದ್ದಾರೆ ಅಂದರೆ ಆ ಕಡೆ ಈ ಕಡೆ ಸೆಂಟ್ರಲ್ಲಿ ಎಲ್ಲ ಕಡೆ ಹಾಕಿದ್ದಾರೆ, ಹಳ್ಳಿ ಹಳ್ಳಿಗೂ ಹಾಕಿದ್ದಾರೆ. ಏನಕ್ಕೆ ಅಂದರೆ ನಾವು ಹಳ್ಳಿ ಬಂದಿದ ತಕ್ಷಣ ಜನಗಳು ಓಡಾಡ್ತಾ ಇರ್ತಾರೆ, ನಾವು ಆಪೋಸಿಟ್ ಬರೋ ವೆಹಿಕಲ್ ಲೈಟಿಂಗ್ಸ್ ಮೇಲೆ ಫೋಕಸ್ ಆಗ್ತೀವಿ. ಆದರೆ ಆ ಫೋಕಸ್ಸು ಹೋಗಬಾರ್ದು ಅಂತ ಹೇಳಿ ಈ ಥರ ಅಡ್ಡ ಬರುತ್ತೆ, ಈ ಒಂದು ಗ್ರಿಲ್ ಅಡ್ಡ ಬರುತ್ತೆ ಆ ಫೋಕಸ್ ಲೈಟ್ಗೆ. ಅದಕ್ಕೆ ಈ ಕಡೆ ಹೋಗೋರಿಗೆ, ರೋಡಲ್ಲಿ ನಡ್ಕೊಂಬರೋ ಜನಗಳಿಗೆ ಯಾವುದೇ ಹಾನಿ ಆಗಬಾರ್ದು ಅಂತ ಈ ಥರ ಒಂದು ಗ್ರಿಲ್ಸ್ ಹಾಕಿದ್ದಾರೆ. ಪ್ರತಿ ಹಳ್ಳಿ ಸ್ಟಾರ್ಟ್ ಆಗಿದ ತಕ್ಷಣ ಹಾಕಿದ್ದಾರೆ. ಹಳ್ಳಿ ಹಳ್ಳಿಗೂ ಫುಟ್ಪಾತ್ ಇದೆ. ಫುಟ್ಪಾತ್ ಮೇಲೆ ಇಲ್ಲ ಗ್ರಿಲ್ಲು, ಫುಟ್ಪಾತ್ಗೆ ಹೊಂದ್ಕೊಂಡಿದೆ, ಆದರೆ ಕೆಳಗಡೆ ಮಾಡಿದ್ದಾರೆ. ಮತ್ತು ಮಳೆ ಬಂದಾಗ ನೀರು ಹೋಗೋವಾಗ ಇದು ಯಾವ ರೀತಿ ಆಗುತ್ತೋ ಗೊತ್ತಾಗ್ತಿಲ್ಲ. ಆದರೆ ಒಳ್ಳೆ ಅನುಕೂಲ ಆದರೆ ಇದೆ ಈ ಗ್ರಿಲ್ಲಿಂದ, ಯಾರಿಗೆ ಹಾನಿ ಆಗ್ದಂಗೆ ಇದೆ. ಮತ್ತು ಈ ಹಳ್ಳಿ ಹತ್ರ ಝೀಬ್ರಾ ಕ್ರಾಸಿಂಗ್ಗಳು ಇನ್ನೂ ಹಾಕಿಲ್ಲ, ಅದು ಒಂದು ಮಾಡಬೇಕಾಗಿದೆ. ಈ ಹಳ್ಳಿಗೆ ನಾ ಇನ್ನೂ ಮುಂದೆ ಹೋಗೋಣ, ಇನ್ನೊಂದು ಹಳ್ಳಿಯಲ್ಲಿ ನೋಡೋಣ ಇದೇ ಥರ ಗ್ರಿಲ್ಸ್ ಇದೆಯಾ. ಮಧ್ಯದಲ್ಲಿ ಡಿವೈಡ್ರ್ಗಳಿದೆ, ಡಿವೈಡ್ರ್ಗಳು ಮಧ್ಯದಲ್ಲಿ ಆ ಕಡೆ ಈ ಕಡೆ ಫುಟ್ಪಾತು ಚೆನ್ನಾಗೇ ಮಾಡಿದ್ದಾರೆ ಹೈವೇ. ಹಳ್ಳಿಗಳಲ್ಲೂ ಹಳ್ಳಿಯವ್ರಿಗೂ ಒಳ್ಳೆ ಅನುಕೂಲ ಆಗೋ ಥರ ಇದೆ ಹೈವೇ. ತುಂಬ ಇಂಟ್ರೆಸ್ಟಿಂಗ್ ಆಗಿ ಅನ್ನಿಸ್ತು. ಪ್ರತಿ ರೋಡ್ ಕಡೆನೂ ನೋಡ್ತಾ ಇರ್ತೀವಿ ನಾವು. ನಮ್ಮ ಹೈವೇಗೂ ರೋಡ್ಗೂ ಮತ್ತು ಭೂಮಿಗೆ ತುಂಬ ವ್ಯತ್ಯಾಸ ಇರುವಾಗ, ಹಳ್ಳ ಇರುವಾಗ ಈ ಥರ ಒಂದು ಸೇಫ್ಟಿಗೋಸ್ಕರ ಹಾಕಿರ್ತಾರೆ ಇದು. ಯಾವುದಾದ್ರೂ ಮೇಜರ್ ಆಕ್ಸಿಡೆಂಟ್ಸ್ ಅಥವಾ ಮೈನರ್ ಆಕ್ಸಿಡೆಂಟ್ಸ್ ಯಾವುದೇ ಆದರೂ ಸಹ ಇದಕ್ಕೆ ತಾಕುತ್ತೆ ವೆಹಿಕಲ್ಸು, ಪ್ರಾಣ ಹೋಗೋ ಚಾನ್ಸಸ್ ತುಂಬ ಕಮ್ಮಿ ಇರುತ್ತೆ. ಇದು ಒಳ್ಳೆ ಅಡ್ವಾಂಟೇಜ್ ಕೊಡುತ್ತೆ. ಚೆನ್ನಾಗಿದೆ ಇದು ಕೂಡ, ಒಳ್ಳೆ ಸೇಫ್ಟಿಯಿಂದ ಮುಂದಾಲೋಚನೆಯಿಂದ ಮಾಡಿದ್ದಾರೆ. ತುಂಬ ಇಷ್ಟ ಆಯಿತು ಬಸ್ಸು ಇದೂ. ಮಳೆಗಾಲದಲ್ಲಿ ಯಾವುದೇ ತೊಂದರೆ ಆಗಬಾರ್ದು ಅಂತ ಹೇಳಿ ಈ ಥರ ಬ್ರಿಡ್ಜಸ್ ನಿರ್ಮಾಣ ಮಾಡಿದ್ದಾರೆ. ನೋಡಿ ಎಷ್ಟು ಹೈಟ್ ಇದೆ, ಸುಮಾರು ಇಪ್ಪತ್ತೈದು ಅಡಿ ನೀರು ಬಂದ್ರೂ ಮಳೆಗಾಲದಲ್ಲಿ ಪ್ರಯಾಣಿಕರಿಗೆ ಯಾವುದೇ ತೊಂದರೆ ಆಗಬಾರ್ದು ಅಂತ ಈ ಥರ ಬ್ರಿಡ್ಜ್ ನಿರ್ಮಾಣ ಮಾಡಿದ್ದಾರೆ. ಎಷ್ಟು ಕೆಳಗಡೆ ಇದೆ ನೋಡಿ, ನೀರು ಹೋಗೋ ಒಂದು ಪ್ರವಾಹಕ್ಕೋಸ್ಕರ ಯಾವುದಾದ್ರೂ ನೀರು ಹೋದರೆ ಈ ಥರ ಕೆಳಗೋಗುತ್ತೆ. ತುಂಬ ಹೈಟಲ್ಲಿ ಬ್ರಿಡ್ಜ್ ನಿರ್ಮಾಣ ಮಾಡಿ ಕಟ್ಟಿದ್ದಾರೆ. ಹೈವೇ ತುಂಬ ಮುಂಜಾಗ್ರತೆಯಿಂದ ಇದು ಒಂದು ತುಂಬ ಮುಂದಕ್ಕೆ ತಗೊಂಡೋಗಿದ್ದಾರೆ ಗುರು. ಮತ್ತೆ ಗ್ರಿಲ್ ಸ್ಟಾರ್ಟ್ ಆಗಿದೆ. ಊರು ಸ್ಟಾರ್ಟ್ ಆಗಿದ ತಕ್ಷಣ, ಒಂದು ಹಳ್ಳಿ ಸ್ಟಾರ್ಟ್ ಆಗಿದ ತಕ್ಷಣ ಈ ಥರ ಗ್ರಿಲ್ ಸ್ಟಾರ್ಟ್ ಆಗುತ್ತೆ. ತುಂಬ ಇಂಟ್ರೆಸ್ಟಿಂಗ್ ಆಗಿ ಸೊ ನೋಡ್ಬೋದು ನೀವು ಲೈಟುಗಳು, ಲೈಟ್ ಫೋಕಸ್ಸು ಈ ಕಡೆ ಬೀಳ್ದಂಗೆ ಮುಂಜಾಗ್ರತಾ ಕ್ರಮವಾಗಿ ಇದನ್ನು ಅಳವಡಿಸಿರುವಂಥದ್ದು. ನಮ್ಮ ಭಾರತ ಬದಲಾಗ್ತಿದೆ, ಇದು ಒಂದು ಹಂತ. ರಸ್ತೆಗಳು ನಿರ್ಮಾಣ ಆಗೋದು ನಮ್ಮ ಭಾರತ ದೇಶಕ್ಕೆ ಒಂದು ಅನುಕೂಲ. ಹಂತವಾಗಿ ನಮ್ಮ ಭಾರತ ಬದಲಾಗ್ತಾ ಹೋಗುತ್ತೆ ಅಂತ ತುಂಬ ಖುಷಿ ಆಗ್ತಿದೆ. ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ ಈ ಹೈವೇ ಅಂತೂ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇನ್ನೊಂದು ಹೇಳೋದು ಮರ್ತೋಗ್ಬಿಟ್ಟೆ, ಈ ಹೈವೇಯಲ್ಲಿ ಮೂರು ಪೆಟ್ರೋಲ್ ಬಂಕ್ ಬರುತ್ತೆ. ನಿಮಗೆ ಪೆಟ್ರೋಲ್ ಬಂಕ್ಗೆ ಯಾವುದೇ ಪೆಟ್ರೋಲಿಗೆ ಯಾವುದೇ ಒಂದು ಅಡೆತಡೆ ಇರಲ್ಲ, ಸುಖಕರವಾಗಿ ಪ್ರಯಾಣ ಮಾಡ್ಬೋದು. ಮಧುಗಿರಿ ತುಮಕೂರಿಂದ ಬರೋರು, ಗೌರಿಬಿದನೂರಿಗೆ ಪ್ರಯಾಣ ಮಾಡೋರು. ಕೊನೆಯದಾಗಿ ನಮ್ಮದೊಂದು ಕಳಕಳಿ, ದಯವಿಟ್ಟು ರಸ್ತೆಯಲ್ಲಿ ಪ್ರಯಾಣ ಮಾಡುವಾಗ ಆದಷ್ಟು ನಿಧಾನವಾಗಿ ಚಲಾಯಿಸಿ, ಯಾಕಂದರೆ ನಿಮ್ಮ ಪ್ರಾಣಕ್ಕೂ ಸುರಕ್ಷಿತವಾಗಿರುತ್ತೆ. ಮೂಕ ಪ್ರಾಣಿಗಳು ತುಂಬ ಓಡಾಡ್ತಾ ಇರುತ್ತೆ ರಸ್ತೆ ಮೇಲೆ. ನಮ್ಗೆ ಎಷ್ಟು ಹಕ್ಕಿದೆಯೋ ಅವಕ್ಕೂ ಅಷ್ಟೇ ಹಕ್ಕಿದೆ. ವಯಸ್ಸಾದಂಥವ್ರು, ಚಿಕ್ಕ ಮಕ್ಕಳು ಎಲ್ಲರೂ ಓಡಾಡ್ತಾ ಇರ್ತಾರೆ ರಸ್ತೆಯಲ್ಲಿ. ದಯವಿಟ್ಟು ಪ್ರತಿಯೊಬ್ಬರು ನಿಧಾನವಾಗಿ, ಆದಷ್ಟು ನಿಧಾನವಾಗಿ ಚಲಾಯಿಸಿ. ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಸುತ್ತೆ ಅನ್ಸ್ ಅನ್ಕೊತಾ ಇದ್ದೀನಿ. ಹಾಗಿದ್ರೆ ಲೈಕ್ ಮಾಡಿ, ನಮ್ಮ ಚಾನಲ್ಗೂ ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇನ್ನೊಂದು ವಿಡಿಯೋಲ್ಲಿ ಸಿಗೋವರೆಗೂ ಎಲ್ಲರೂ ಕ್ಷೇಮವಾಗಿರಿ, ಹುಷಾರಾಗಿರಿ ಅಂತ ಹೇಳ್ತಾ ಎಲ್ರಿಗೂ ಒಂದು ನಮಸ್ಕಾರ.